ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ LPG subsidy ಹಣ ಪಡೆಯುತ್ತಿರುವಂತಹ ಅಭ್ಯರ್ಥಿಗಳಿಗೆ ಮಹತ್ವದ ಮಾಹಿತಿ ಇದೆ. 9 ಕೋಟಿಗೂ ಹೆಚ್ಚು ಜನರು LPG ಗ್ಯಾಸ್ಗಳನ್ನು ಕೂಡ ಪ್ರತಿ ತಿಂಗಳು ಪಡೆಯುತ್ತಿದ್ದಾರೆ. ಈಗಾಗಲೇ ಸಾಕಷ್ಟು ಜನರು ಪ್ರತಿ ತಿಂಗಳು 300 ಹಣವನ್ನು ಸಬ್ಸಿಡಿ ಹಣವಾಗಿ ಪಡೆದಿದ್ದಾರೆ. ಮಾರ್ಚ್ ತಿಂಗಳಿನಿಂದಲೂ ಕೂಡ ಈ ಒಂದು ಹೊಸ ನಿಯಮ ಜಾರಿಯಾಗಿದೆ. ಅಂದರೆ 1 ವರ್ಷಗಳವರೆಗೂ ಕೂಡ ಈ ಫಲಾನುಭವಿಗಳು 300 ಹಣವನ್ನು ಪ್ರತಿ ತಿಂಗಳು ಕೂಡ ಪಡೆಯುತ್ತಾರೆ. ಯಾವಾಗ ಗ್ಯಾಸ್ಗಳನ್ನು ಖರೀದಿ ಮಾಡುತ್ತಾರೋ ಆ ಸಮಯದಲ್ಲಿ ಅವರ ಬ್ಯಾಂಕ್ ಖಾತೆಗೆ ಈ ಸಬ್ಸಿಡಿ ಹಣ ಕೂಡ ಜಮಾ ಆಗಿರುತ್ತದೆ. ಆ ಒಂದು ಹಣ ಪ್ರತಿ ತಿಂಗಳು ಕೂಡ ಜಮಾ ಆಗಬೇಕು ಎಂದರೆ ಏನು ಮಾಡಬೇಕು ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆ ಒಂದು ಕೆಲಸ ಎಲ್ಲರಿಗೂ ಕೂಡ ಕಡ್ಡಾಯವಾಗಿದೆ. ನೀವು ಕೂಡ ಮಾಡುವ ಮುಖಾಂತರ ಪ್ರತಿ ತಿಂಗಳು 300 ಹಣವನ್ನು ಸಬ್ಸಿಡಿ ಹಣವಾಗಿ ಪಡೆದುಕೊಳ್ಳಿರಿ. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಸಬ್ಸಿಡಿ ಹಣ ಇನ್ಮುಂದೆ ದೊರೆಯುತ್ತದೆ. ಸ್ನೇಹಿತರೆ, 2016ನೇ ಸಾಲಿನಲ್ಲಿ ಪ್ರಧಾನಮಂತ್ರಿಯವರು ಉಜ್ವಲ ಯೋಜನೆಯನ್ನು ಜಾರಿಗೊಳಿಸಿದರು. ಆ ವರ್ಷದಿಂದಲೇ ಸಾಕಷ್ಟು ಬಡ ಕುಟುಂಬದ ಮಹಿಳೆಯರು ಈವರೆಗೂ ಕೂಡ ಉಚಿತ ಗ್ಯಾಸ್ಗಳನ್ನು ಕೂಡ ಪಡೆಯುತ್ತಿದ್ದಾರೆ ಹಾಗೂ ಜೊತೆಗೆ ಸಬ್ಸಿಡಿ ಹಣವನ್ನು ಪ್ರತಿ ತಿಂಗಳು ಪಡೆದಿದ್ದಾರೆ. ಕೆಲ ಅಭ್ಯರ್ಥಿಗಳ ಖಾತೆಗೆ ಮಾತ್ರ 300 ಹಣ ಸಬ್ಸಿಡಿಯಾಗಿ ಜಮಾ ಆಗುತ್ತಿಲ್ಲ. ಅಂಥವರು ಯಾವೆಲ್ಲ ನಿಯಮಗಳನ್ನು ಪಾಲಿಸಿ ಹಣವನ್ನು ಕೂಡ ಪಡೆಯಬಹುದು ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಹಾಗೂ ಪ್ರಸ್ತುತವಾಗಿ ಪಡೆಯುತ್ತಿರುವಂತಹ 300 ರು ಹಣ ಪ್ರತಿ ತಿಂಗಳು ಬರುವ ರೀತಿ ಮಾಡಬೇಕು ಎಂಬುದು ಕೂಡ ಈ ವಿಡಿಯೋದಲ್ಲಿಯೇ ಮಾಹಿತಿ ಇದೆ. ನೀವು ಕೂಡ ಸಾಕಷ್ಟು ವರ್ಷಗಳಿಂದ ಉಜ್ವಲ ಯೋಜನೆ ಮುಖಾಂತರ ಪ್ರತಿ ತಿಂಗಳು LPG ಗ್ಯಾಸ್ಗಳನ್ನು ಕೂಡ ಪಡೆಯುತ್ತಿದ್ದೀರಿ ಎಂದರೆ ನಿಮಗೂ ಕೂಡ ಈ ಒಂದು ನಿಯಮ ಅನ್ವಯವಾಗುತ್ತದೆ. ಆ ಒಂದು ನಿಯಮವನ್ನು ಪಾಲಿಸುವ ಮುಖಾಂತರ ಹಣವನ್ನು ಕೂಡ ಪಡೆದುಕೊಳ್ಳಿ. ನಿಮ್ಮ ಖಾತೆಗೆ ನೇರವಾಗಿ ಈ ಒಂದು ಸಬ್ಸಿಡಿ ಹಣ ಕೂಡ ಜಮಾ ಆಗುತ್ತದೆ. ಯಾರೆಲ್ಲ LPG ಗ್ಯಾಸ್ಗಳನ್ನು ಪಡೆಯುತ್ತಾರೋ ಅಂಥವರಿಗೆ ಮಾತ್ರ ಈ ಒಂದು eKYCಯ ನಿಯಮ ಕಡ್ಡಾಯವಾಗಿದೆ. ಈ ಹಿಂದೆ ಕೂಡ ಈ ರೀತಿಯ ಒಂದು ಸುದ್ದಿ ಬಂದಿತ್ತು, ಆದರೆ ಅದು ನಕಲಿಯಾಗಿ ಹೊರಬಂದಿದೆ. ಆದರೆ ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಅನ್ವಯವಾಗುತ್ತದೆ. ಎಲ್ಲ ಅಭ್ಯರ್ಥಿಗಳು ಕೂಡ ತಪ್ಪದೆ ನಿಮ್ಮ ಏಜೆನ್ಸಿಗಳ ಬಳಿ ಹೋಗಿ eKYCಯನ್ನು ಕೂಡ ಮಾಡಿಸಿಕೊಳ್ಳಿ. eKYC ಮಾಡಿಸುವ ಸುಲಭ ವಿಧಾನ ಇಲ್ಲಿದೆ ನೋಡಿ. ಇದು ಆನ್ಲೈನ್ ಮುಖಾಂತರವೇ ಫೋನಿನಲ್ಲಿ ಮಾಡುವಂತಹ ಕೆಲಸವಲ್ಲ. ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗಳ ಬಳಿ ಹೋಗಿಯೇ eKYCಯನ್ನು ಕೂಡ ಮಾಡಿಸಬೇಕಾಗುತ್ತದೆ. eKYC ಮಾಡಿಸಲು ಏಜೆನ್ಸಿಗಳ ಬಳಿ ಹೋಗಿ ಆನಂತರ ನಿಮ್ಮ ದಾಖಲಾತಿಗಳನ್ನು ನೀವು eKYC ಅರ್ಜಿ ನಮೂನೆಯಲ್ಲಿ ಭರ್ತಿ ಮಾಡಬೇಕಾಗುತ್ತದೆ. ಮೊದಲಿಗೆ eKYCಯ ಅರ್ಜಿ ನಮೂನೆಯನ್ನು ಏಜೆನ್ಸಿಗಳ ಬಳಿ ತೆಗೆದುಕೊಳ್ಳಿರಿ. ಆನಂತರ ನಿಮ್ಮ ದಾಖಲಾತಿಗಳನ್ನು ಕೂಡ ನೀವು ಆ ಒಂದು ಅರ್ಜಿ ನಮೂನೆಯಲ್ಲಿ ಫಿಲ್ ಮಾಡುವ ಮುಖಾಂತರ ಯಾವೆಲ್ಲ ವಿವರವನ್ನು ಕೇಳುತ್ತದೆಯೋ ಆ ಎಲ್ಲ ವಿವರಗಳನ್ನು ನೀವು ಇಲ್ಲಿ ತುಂಬಬೇಕು. ಆನಂತರ ಬೇಕಾಗುವಂತಹ ದಾಖಲಾತಿಗಳನ್ನು ಕೂಡ ಸಾಫ್ಟ್ ಕಾಪಿಯನ್ನು ನೀಡಬೇಕಾಗುತ್ತದೆ. ಅರ್ಜಿ ಭರ್ತಿಯ ಪ್ರಕ್ರಿಯೆ ಮುಗಿದ ನಂತರ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿರಿ. ಸಲ್ಲಿಕೆ ಮಾಡಲು ಏಜೆನ್ಸಿಗಳ ಬಳಿಯೇ ಈ ಒಂದು ಅರ್ಜಿಯನ್ನು ನೀಡಿರಿ. ಈ ರೀತಿಯ ಒಂದು ವಿಧಾನದಲ್ಲಿಯೇ ಎಲ್ಲ LPG ಫಲಾನುಭವಿಗಳು ಕೂಡ eKYCಯನ್ನು ಮಾಡಿಸಬೇಕಾಗುತ್ತದೆ. ಯಾರೂ ಕೂಡ ಫೋನಿನಲ್ಲಿ ಆನ್ಲೈನ್ ಮುಖಾಂತರ ಮಾಡಲು ಮುಂದಾಗಬೇಡಿ. ಕೆಲವೊಮ್ಮೆ ನಿಮ್ಮ ಮೊಬೈಲ್ನಲ್ಲಿ ತಾಂತ್ರಿಕ ದೋಷಗಳು, ನೆಟ್ವರ್ಕ್ ಪ್ರಾಬ್ಲಮ್ಗಳು ಕೂಡ ಇರುತ್ತದೆ. ಆ ಸಂದರ್ಭದಲ್ಲಿ ನೀವು ಅರ್ಧದಲ್ಲಿಯೇ ಅರ್ಜಿ ನಮೂನೆಯ ಸ್ಥಿತಿಯನ್ನು ಹೊರಗೆ ಹೋಗಬೇಕಾಗುತ್ತದೆ. ಆನಂತರ ನೀವು ಆ ಒಂದು ಲಿಂಕಿನಲ್ಲಿ ಮತ್ತೆ ಲಾಗಿನ್ ಆಗಲು ಕೂಡ ಆಗುವುದಿಲ್ಲ. ಆದ್ದರಿಂದ ಎಲ್ಲರೂ ಕೂಡ ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗಳ ಬಳಿ ಹೋಗಿಯೇ KYCಯನ್ನು ಮಾಡಿಸಿರಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫೇಸ್ಬುಕ್ ವೀಕ್ಷಕರೇ ಫಾಲೋ ಮಾಡಿ.